ನಾಗರಾಜ, ಒಂದು ಕೆಲಸ ಮಾಡು, ಇವತ್ತರ ಈಗ ಫೋನ್ ಮಾಡಿ, ಈಗ ಮುಂಜಾನೆ ಆಗೈತಲ್ಲ, ಎತ್ತ ನಾನು ನೋಡಾತ್ ಲಾಯರು ಎತ್ತಿನಂದ್ರ ಹೋಟೆಲ್ ರುಚಿ ಹತ್ರ ಬರಕ್ಕೆ ಹೇಳ್ಬಿಡು. ನಾನು ಮೋನಿಕಾನಲ್ಲೇ ಬರಕ್ಕೆ ಹೇಳೀನಿ, ನೋಡೋಣ ಅವರಿಬ್ರು. ಮತ್ತು ಟೈಮ್ ಏನು ಮಾಡಂದ್ರೆ, ನಾನು ಮೋನಿಕಾಗ ಹತ್ತು ಗಂಟೆ ಹೇಳೀನಿ, ಇವ್ ನೀನು ಹತ್ತುವರೆಗೆ ಬರಕ್ಕೆ ಹೇಳು. ಮತ್ತಿಬ್ರು ಬಂದ್ಬಿಟ್ರಂದ್ರೆ ಅವ್ರು ಇವ್ರು ಮಾತಾಡಿದ್ರಂದ್ರೆ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾಗ್ಬಿಡ್ತೈತಿ. ಈಗ ಮತ್ತು ಅಣ್ಣನೂ ಬರ್ತಾನ, ಈಗ ನೀನಂತರೂ ಕನ್ಯೆ ನೋಡಕ್ಕೆ ಹೋಗು, ನಾವೆಲ್ಲ ಮಾತಾಡ್ಕೋತೀವಲ್ಲ, ಅವ್ರು ಬರಲಿ ಹೋಟೆಲ್ ರುಚಿ ಹತ್ರ. ಸರಿ ರೀ ಬಾವರ, ಮಾಡ್ತೀನಿ ತಡ್ರಿ. ಹ್ಞೂ ತಡ್ರಿ, ರಿಂಗ್ ಆಗುತ್ತೆ ತಡ್ರಿ ಬಾವರ.
ಹಲೋ.
ಹಾಂ ಹಲೋ ದಿನೇಶ್ ಅವರೇ, ನಾನು ನಾಗರಾಜು ಮಾತಾಡ್ತಾ ಇರೋದು. ಬ್ಯುಸಿ ಇದ್ರಾ?
ಹಾಂ ನಾಗರಾಜ್ ಅವರೇ, ಹಾಂ ಹೇಳಿ ಹೇಳಿ. ಇಲ್ಲ ಇಲ್ಲ, ಬ್ಯುಸಿ ಏನಿರಲಿಲ್ಲ, ಹೇಳಿ. ಓ ಸಾರಿ, ನಿನ್ನೆ ನೀವು ಕಾಲ್ ಮಾಡಿದ್ರಿಪ್ಪ, ನಂಗೆ ನಾವು ಸ್ವಲ್ಪ ಬ್ಯುಸಿ ಇದ್ದೆ, ಬೇರೆ ಕೆಲಸ ಇತ್ತು ನಂಗೆ, ಹಾಗಾಗಿ ನಾನು ನಿಮ್ಮ ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ. ಹಾಂ ಸಾರಿಪ್ಪ. ಹಾಂ ಹೇಳಿ ಹೇಳಿ, ಏನು ವಿಷಯ ಹೇಳಿ ನಾಗರಾಜ್ ಅವರೇ?
ಆ, ಏನಿಲ್ಲ, ಒಂದು ಸ್ವಲ್ಪ ಅರ್ಜೆಂಟ್ ವಿಷಯ ಇತ್ತು, ನಿಮ್ಮ ಜೊತೆ ಮಾತಾಡ್ಬೇಕಾಗಿತ್ತಾ ನಾನು. ಅದಕ್ಕೆ ನೀವು ಹೋಟೆಲ್ ರುಚಿಗೆ ಬರ್ತೀರೇನ್ರಿ ಒಂದು ಹತ್ತುವರೆ ಹಂಗೆ? ನಾನು ಅಲ್ಲಿಗೆ ಬಂದ್ಬಿಡ್ತೀನಿ, ಒಂಚೂರು ಮಾತಾಡ್ಬೇಕು, ಅದಕ್ಕೆ ಅರ್ಜೆಂಟ್ ಇತ್ತು. ಇವತ್ತು ಅನ್ರಿ ನಾಗರಾಜ್ ಅವರೇ, ಅಥವಾ ನಾಳೆ ಗೀಳೆ ಬಂದ್ರೆ ನಡೀತೈತ್ರಿ? ಇಲ್ಲ ಇಲ್ರಿ, ಆ, ಇವತ್ತ ಬಂದ್ಬಿಡ್ರಿ. ಹತ್ತುವರೆಗೆ ಹಂಗೆ ಬಂದ್ರಿ ಅಂದ್ರೆ ಒಂದು ಸ್ವಲ್ಪ ಮಾತಾಡೋದೈತಿ, ಅದಕ್ಕೆ ರೀ.
ಹಾಂ ಅದ ಒಂದು ಸ್ವಲ್ಪ ಯಾವ ವಿಷಯ ಅಂತ ನೀವು ಹೇಳಿದ್ರಿ ಅಂದ್ರೆ ನಂಗೆ ಅನುಕೂಲ ಆಗುತ್ತೆ. ಯಾವ ವಿಷಯ ಹೇಳಿ?
ಹ್ಞೂ ಹಾಂ ಅದೇ ಏನಿಲ್ಲ, ಅದ ಸ್ವಲ್ಪ ಗೀತಾಂದು ಡೈವರ್ಸ್ ವಿಚಾರನ ಒಂದು ಸ್ವಲ್ಪ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ.
ಓ ಹೌದಾ? ಆ, ಮತ್ತೆ ಅಲ್ಲೇ ಇದ್ದಾರೆ ಗೀತಾ ಅಂತ ಹೇಳಿದ್ರಲ್ಲ, ಆ, ಗೀತಾ ಡೈವರ್ಸ್ ಕೊಡಕ್ಕೆ ಒಪ್ಕೊಂಡಾರನ? ಆ, ಒಪ್ಕೊಂಡಾರಂದ್ರೆ ಮತ್ತೆ ಬರ್ರಿ, ಗೀತಾ ಅವರು ಬರ್ತಾರಾ?
ಹಾಂ ಹೌದು ಹೌದು, ಒಪ್ಕೊಂಡಾರ, ಒಪ್ಕೊಂಡಾಳ ಆಕಿ. ಅದೇ ಆಕಿನ ಮಾತಾಡೋಣ ಕರ್ಸಂದ್ಲ, ಆಕೇನು ಬರಲ್ಲ, ಅದು ಡೈವರ್ಸ್ದು ಏನೇನು ಪ್ರೊಸೀಜರ್ ಅದೈತಿ ಎಲ್ಲ ಕೇಳ್ಕೊಂಬ ಅಣ್ಣ ಅಂತ ನನಗೆ ಹೇಳಾಳ. ಹಾಗಾಗಿ ನೀವು ಒಂಚೂರು ಬರ್ರಿ, ಮಾತಾಡೋಣ.
ಓ ಹೌದಾ, ಆಯ್ತಾ. ಹಂಗಂದ್ರೆ ಒಂದು ಕೆಲಸ ಮಾಡ್ತೀನಿ ನಾನು, ಆ, ಹತ್ತುವರೆಗೆಲ್ಲ ನಾನು ರುಚಿ ಹೋಟ್ಲ್ ಹತ್ರ ಬಂದ್ಬಿಡ್ತೀನಿ ತಗೊಳ್ಳಿ, ನೀವು ಬಂದ್ಬಿಡಿ, ಮಾತಾಡೋಣಂತೆ. ಆ, ಗಂಡನ ಮನೇಲೇ ಇದ್ದಾರಾ ಗೀತಾ? ಆ, ಯಾಕೆ ಸುಮ್ಮನೆ ಅಂತ ಕೆಟ್ಟವ್ರ ಮಧ್ಯೆ ಇಡ್ತೀರಾ ಗೀತನ್ನ? ಕರ್ಕೊಂಬಂದ್ಬಿಡಿ ನೀವು ನಿಮ್ಮ ಮನೆಗೆ, ಯಾಕೆ ಬೇಕದೆಲ್ಲ ಅಲ್ವಾ, ಸುಮ್ಮನೆ ರಿಸ್ಕು.
ಹಾಂ ಹಾಂ ಕರ್ಕೊಂಡು ಬರ್ತೀನಿ ಕರ್ಕೊಂಡು ಬರ್ತೀನಿ. ಈಗ ಸದ್ಯಕ್ಕೆ ನೀವು ಬನ್ನಿ, ಸ್ವಲ್ಪ ಮಾತಾಡಬೇಕು.
ಹ್ಞೂ ಆಯ್ತು ಆಯ್ತು ಆಯ್ತು, ನಾ ಬರ್ತೀನಿ ತಗೊಳ್ಳಿ. ಆಯ್ತು, ಓಕೆ ಓಕೆ, ಬಾಯ್ ಬಾಯ್.
ಆ ಭಾವರ, ಕುರಿ ಮಸ್ತ್ ಹಳ್ಳಕ್ ಬಿತ್ತು ನೋಡ್ರಿ. ಆ, ರುಚಿ ಹೋಟ್ಲ್ ಹತ್ರ ಬರಕ್ಕೆ ಒಪ್ಕೊಂಡಾನ. ಹ್ಞೂ ಸರಿ ಸರಿ, ಹಂಗ ಮಾಡು. ಈಗ ನಿಮಗೆ ಲೇಟ್ ಆಗುತ್ತಾ, ನೀವು ಹೋಗಿ ಹೆಣ್ಣು ನೋಡಿಕೊಂಡು ಅತ್ತಿಯಾರನ್ನ ಮತ್ತು ಗೀತಾನ ಮತ್ತು ಪುಟ್ಟಕ್ಕನ್ನ ಈ ಮೂರು ಮಂದಿಯನ್ನು ನೀನು ಮನೆಗೆ ಕಳಿಸ್ಬಿಡು. ನೀನೇನು ಮಾಡು, ಅಲ್ಲೇ ರುಚಿ ಹೋಟ್ಲಿಗೆ ಬಂದ್ಬಿಡು. ಆದಷ್ಟು ಹತ್ತುವರೆ ಒಳಗೆ ಬರಕ್ಕೆ ಟ್ರೈ ಮಾಡು. ಇನ್ ಕೇಸ್ ನಿನಗೇನಾರ ಬರೋಕ್ಕಾಗಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಬೇಡ, ನಂಗೆ ಫೋನ್ ಮಾಡು. ಹಂಗೆ ಆ ಲಾಯರ್ದು ಒಂದು ಫೋಟೋ ಇದ್ರೆ ಕಳಿಸ್ ನನಗೆ. ನನಗೆ ನಾನು ನೋಡಿ ಬಿಡು ವಿಡಿಯೋದಾಗ, ಆದರೂ ಯಾವುದಕ್ಕೂ ಇರಲಿ. ಮತ್ತು ಏನರ ಒಂಚೂರು ಏನರ ಗಡ್ಡ ಬಿಟ್ಟಿದ್ರ ಏನರ ಬಿಟ್ಟಿದ್ರ ಗೊತ್ತಾಗಲಿಲ್ಲ ಅಂದ್ರೆ ಕಷ್ಟ. ಒಂದು ಫೋಟೋ ಒಂದು ನನಗೆ ವಾಟ್ಸಪ್ಪಿಗೆ ಕಳಿಸಿರು, ನಾನು ನೋಡ್ತೀನಿ. ಹ್ಞೂ ನಾನೇ ಹೆಂಗಾರ ಮೇಂಟೈನ್ ಮಾಡ್ತೀನಿ ಈ ಕಿನ್ನು ಹತ್ತನ್ನು ಹಿಡ್ಕೊಂಡು. ಏನು ಆತು ಅಂದ್ರೆ ನೀನು ಹತ್ತುವರೆ ಒಳಗೆ ಫಟ್ ಅಂತ ಬಂದ್ಬಿಡು. ಏನು
ಹ್ಞೂ ನಾಗರಾಜ, ನಾವು ರೆಡಿ ಆಗಿವಿ. ಗೀತಾವ ಪುಟ್ಟಕ್ಕನ ಕರ್ಕೊಂಡ್ ಬರಕತ್ತಾಳ. ಮತ್ತ ಅನ್ಸಕ್ಕರ್ ಏನಂದ್ರ ಮೂರು ಮಂದಿ ಯಾಕೆ ಹೋಗಿರಿ, ಮೊದ್ಲೇ ಸರಿ ಕನ್ಯೆ ನೋಡಕ್ ಹೊಂಟಿರಿ, ಇನ್ನೊಬ್ಬರನ್ನ ಯಾರು ಕರ್ಕೊಂಡು ಹೋಗ್ಬೇಕಿಲ್ಲ ಅಂದ್ರ ಪುಟ್ಟಕ್ಕ ಬರ್ತೀನಿ ಅಂತಂದನ್ಲ, ಅದಕ್ಕೆ ಪುಟ್ಟಕ್ಕನ ಕರ್ಕೊಂಡು ಹೋಗುನಂತ. ಅಲ್ಲೋ ನಾಗರಾಜ, ಕರಿ ಹಂಗೆ ಕುಡಿಯಲ್ಲ, ಫಸ್ಟ್ ಹೆಣ್ಣು ನೋಡಕ್ ಬರಕತ್ತಿದಿ, ಬ್ಯಾರೆ ಹಾಕೊಂಡ್ ಹೋಗು. ಅದು ಇನ್ನೊಂದು ಐತಲ್ಲ ನಿಂದ ನೀಲಿ ಕಲರ್ದ ಟೀ ಶರ್ಟ್, ಅದನ್ನ ಹಾಕೊಂಡ್ ಹೋಗು.
ಯವ್ವಾ, ನಾನು ನೋಡಿ ಹೆಣ್ಣು ಕೊಡ್ತಾರ ಏನು ನನ್ನ ಅಂಗಿ ನೋಡಿ ಹೆಣ್ಣು ಕೊಡ್ತಾರೆ ಬೇ? ಅವೆಲ್ಲ ನಾ ತಲೆ ಕೆಡ್ಸ್ಕೊಳಂಗಿಲ್ಲ. ನನಗೆ ಕರೆ ಕಲರ್ ಅಂಗಿ ಅಂದ್ರೆ ನಾ ಭಾಳ ಇಷ್ಟ, ನನ್ನ ಕರಿ ಬಣ್ಣ ಅಂದ್ರೆ ಭಾಳ ಇಷ್ಟ. ನೀ ತಲೆ ಕೆಡ್ಸ್ ಬಣ್ಣ ಅಂದು ನಾ ಏನು ಮಾಡಿದ್ರು ನಾನು ಯಾವತ್ತರ ಬೇರೆ ಅಂಗಿ ಹಾಕೊಂಡಿದ್ದು ನೋಡಿ, ನೀನು ಕಲರ್ ಅಂಗಿ ತೊಗೊಂಡಿದ್ದರ ನೋಡಿದ್ದಿ. ಏನಾಗೋದಿಲ್ಲ ತಗೋ ಬಾ ಹೋಗುನು. ಎಲ್ಲಿ ಬರಲಿಲ್ಲ ಅಲ್ಲಿ ಈಕೆ ಗೀತಾವ, ಲೇಟ್ ಆಗತ್ತಾ ಮತ್ತೆ ಇನ್ನೂ ಅಲ್ಲಿ ಬಂದು ನಾನು ಅಲ್ಲಿ ಹೋಟ್ಲ್ ಹತ್ರ ಹೋಗ್ಬೇಕು. ಲಘು ಲಘು ಬರ್ರಿ,
ಅಣ್ಣ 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 ಬಂದೀನಿ ಬಂದೀನಿ, ಸಮಾಧಾನ ಆತ, ರೆಡಿ ಆಗಿನಿ ನಡ್ರಿ. ಪುಟ್ಟಕ್ಕನ ರೆಡಿ ಆಗಿ ಓಡಲ್ಲಿ, ನಡ್ರಿ ನಡ್ರಿ ಹೋಗ ನಡ್ರಿ.
ಲಘು ಬರ್ರಿ, ನಾನು ಪೂಟ ಕುಂತಿರ್ತೇನೆ, ಬಡ ಬಡ ಬರ್ರಿ. ಬಾವರ, ನಾ ಹಂಗಂತ ಹೋಗಿ ಬರ್ತೀನಿ ರೀ. ನಾನು ಹೋಗಿ ಆದಷ್ಟು ಲಘುನ ಹೋಟ್ಲ್ ಹತ್ರ ಬರ್ತೀನಂತ್ರಿ. ಬರ್ತೀನಿ ನೋಡ್ರಿ ಬಾವರ ನಾನು. ಹ್ಞೂ ಆತು ತಗೋ, ಹುಷಾರಾಗಿ ಹೋಗ್ಬರ್ರಿ. ಏನು ಆತ್ರಿ ಬಾವರ. ಏ ಪುಟ್ಟಕ್ಕ, ಓಡ್ಬೇಡಮ್ಮ, ಮೆಲ್ಕೊ ಹೋಗು. ನಾಗರಾಜ ಬಂದ್ ನೋಡಪ್ಪ ಕಿಂದ, ಹುಷಾರಾಗಿ ಕಾರ್ ಹತ್ಸಕಿನ. ಆ ಆತಲ್ರಿ ಬಾವರ, ಹತ್ತಿಸ್ತೀನಿ ತವ್ರಿ.
ನಾವು ಹೋಗಿ ಬರ್ತೀವಪ್ಪ. ಸುರೇಶ, ಮತ್ತು ಇಲ್ಲಿಗೆ ಬರ್ಬೇಕಂತಂದು ಹೇಳ್ಯಾರ ಅಮ್ಮಾರು, ಇಲ್ಲಿಗೆ ಬರ್ತೀನಿ ತೋ. ಹ್ಞೂ ಬರ್ಲಾ ನಾನು? ರಮೇಶಪ್ಪ, ಹೋಗಿ ಬರ್ತೀವಪ್ಪ ನಾವು. ಹೋಗಿ ಅತ್ತನಲ್ಲೇ ಕಳಿಸ್ತೀವಿ, ನಾನು ಗೀತಾವ ಪುಟ್ಟಕ್ಕ ವಾಪಸ್ ಬರ್ತೀವಂತ. ಹಾಂ ಹೋಗಿ ಬರ್ತೀವಿ ನೋಡಿ ನಾವು. ಗೀತಾ ಬಾ, ಬಡ ಬಡ ಬಾ, ಹೊತ್ತಾಗತ್ತೇನು ರೀ. ನಾ ಹೋಗಿ ಬರ್ತೀನಿ. ನಾ ಇಲ್ಲ ಅಂತೇಳಿ ಅಂಥದಿಂಥದ್ದು ಏನು ತಿನ್ನಂಗಿಲ್ಲ, ಆಮೇಲೆ ಹೇಳ್ತೀನಿ ಕೇಳ್ರಿ. ನಾ ಬಂದ್ಮೇಲೆ ಜಗಳನ ಮಾಡ್ತೀನಿ ಏನು. ಆದಷ್ಟು ಮೆತ್ತಂದ ತಿನ್ರಿ ಇನ್ನೊಂದು ಎರಡು ದಿನ. ಹ್ಞೂ ಹೋಗಿ ಬರ್ಲಾ ರೀ? ನಾ ಅತ್ತಿಯರ, ನಾ ಹೋಗಿ ಬರ್ತೀನಿ ರೀ. ಹಾಂ ನಾ ಹೋಗಿ ಬರ್ತೀನಿ ರೀ, ಬಾಯ್, ಹುಷಾರಾ ಅವರ. ನಾ ಹೋಗಿ ಬರ್ತೀನಿ ರೀ.
ಹ್ಞೂ ಆತವ ತಂಗಿ, ಹೋಯ್ ಬರ್ರಿ. ನೋಡು ಹುಡುಗಿ ಹೆಂಗೈತೆ ನನ್ ನೋಡ್ರಿ, ಒಂದು ಫೋಟೋ ತೊಗೊಂಬರ್ರಿ, ನಾವು ನೋಡ್ತೀವಿ ಏನ.
ಹ್ಞೂ ರೀ ಬಾವಾರ, ಆತ್ರಿ, ಹಂಗೆ ಮಾಡ್ತೀನಿ ತಗೋರಿ.
ಹ್ಞೂ ಒಂದು ಟ್ರ್ಯಾಪ ಕನ್ನ ನೋಡಕ್ ನಾಗರಾಜ. ಹೋಯ್ ಬರ್ರಿ, ಉಂಟುಂಟ್ಲೆ ಹೋಗಿ ಉಂಟುಂಟ್ಲೆ ಬಂದ್ಬಿಡ್ರಪ್ಪ. ಮಳಿ ಮಾರಿನ ದಿನ ಯಾಕೆ ಬೇಕು ಏನು? ಹೋಯ್ ಬರ್ರಿ ಹೋಯ್ ಬರ್ರಿ. ಅಲ್ಲಿ ಮುಂದಿನ ಋಷಿ ಏನು ಕಾರ್.
ಹ್ಞೂ ರೀ ಮಾವಾರ, ಹೋಗಿ ಬರ್ತೀವಿ ತಗೋರಿ. ಆ, ಅದು ಇಲ್ಲೇ ಮುಂದೆ ಬಿಟ್ಟಿನ್ರಿ, ಯಾಕಂದ್ರ ಆ ಕಡೆ ತೆಗ್ದು ತೆಗ್ದಾರಲ್ರಿ, ಮತ್ತು ಅದು ಹೊಳಸಕ್ ಆಗಂಗಿಲ್ಲ ಅಂತಂದು ಮುಂದೆ ಬಿಟ್ಟಿನ್ರಿ. ಹಂಗಿಂದನ ಮತ್ತು ಅವ್ವ ಬಲಕಿಂದನ ಹೋಗ್ಬೇಕ್ಲೋ ಎಡಕಿಂದ ತಗೋಬೇಡ ಅಂದ್ಲ, ಅದಕ್ಕೆ ಬಲಕಿಂದ ಹೋದ್ರಾತಂತಂದು ಅಲ್ಲೇ ಮುಂದೆ ಬಿಟ್ಟಿನ್ರಿ. ಆತ್ ತೋರಿ, ಹೋಗಿ ಬರ್ತೀವಿ ತೋರಿ ಮಾವಾರ.
ಹೂನಪ್ಪ, ಯಾಕನ್ನೇಕು ಹೆಸರಿಡಕ್ ಹೋಗ್ಬೇಡ ಅಯ್ಯಪ್ಪ ನಾಗರಾಜ.
ಇಲ್ರಿ ಅಮ್ಮಾರ, ಹಂಗೇನಿಲ್ಲ ತಗೋರಿ, ನೋಡಿ ಬರ್ತೀನಿ ರೀ, ಇಷ್ಟ ಆದ್ರೆ ಒಪ್ಕೋತೀನಿ ರೀ, ಅದ್ರಾಗ ಏನೈತ್ರಿ.
ಏಯಪ್ಪ, ಯಾ ಇಷ್ಟನ ಏನ್ ಕತ್ತಿಯ, ಎದಕ್ ಸುಮ್ಮ ನೋಡ. ಈಗ ಮೊದ್ಲ ಹೆಣ್ಣ ಸಿಗುವಲ್ವಯಪ್ಪ ನಮ್ಮ ಮಂದ್ಯಾಗಲ್ಲ, ಒಟ್ಟ ಯಾ ಮಂದ್ಯಾಗೂ ಕನ್ಯನ ಇಲ್ಲ. ಏನ್ ನೋಡು, ಒಂದ ಇತ್ತು ಒಂದಿಲ್ಲ, ಹ್ಞೂ ಅಂದ್ಬಿಡು. ಈಗಂಕ್ರಿ ಎಲ್ಲಾರು ವಧು ದಕ್ಷಿಣೆ ಕೊಟ್ಟ ಮದಿವೆಕಾರಪ್ಪ, ವರದಕ್ಷಿಣೆ ಹೆಸರ ಇಲ್ಲ ನೋಡಪ್ಪ. ಒಪ್ಕೊಂಬಿಡು, ನಿಮ್ಮವ್ಗುನು ಬರ್ತಾ ಬರ್ತಾ ವಯಸ್ಸು ಬರಲ್ ತಮ್ಮ. ಏನು ಪಾಪ ಆಕಿ ಏಟಂತ ಮಾಡ್ತಾಳ, ಒಪ್ಕೊಂಬಿಡ ಯಪ್ಪ.
ಹ್ಞೂ ರೀ ಅತ್ತಿಯಾರ, ನಾ ಹೋಗಿ ಬರ್ತೀವಿ ತಗೋರಿ.
ಯಾಕ್ಲೇ ಪುಟ್ಟಿ ವಾಂತಿ ಬರಕತ್ತೈತ ಏನ? ಯಾಕ ಪುಟ್ಟಕ್ಕ, ಏನಾತು, ಯಾಕೆ ವಾಂತಿ ಮಾಡ್ಕೊಳಕತ್ತಿ? ಎದ್ದೇಳ. ಅತ್ತಿಯರ ಒಂದ್ ಸ್ವಲ್ಪ ನೀರ ಕುಡಿಸ್ರಿ ಆಕಿಗೆ. ಅವ್ವ ಅವ್ವ ಮಮ್ಮಿ ಬೇಗ. ದೇವ, ಆಕಿಗೆ ಯಾಕ ಭಾಳ ವಾಂತಿ ಮಾಡ್ಕೊಳಕತ್ತೈತಿ ಹುಡುಗಿ. ಏನಾರ ಅಂತದಿಂತ ತಿಂತಾಳ, ಆ ಹಾಳಾದ ಕುರ್ಕುರೆ ಚಿಪ್ಸ್ ಏನವು ಬರೀ ಅಂಗಡಿದ ತಿನ್ನೆ ಹಾಳು ಮುಳು ಅಂತಂದು ಏನ್ ಮಾಡ್ಕೊಂಡ್ಲ ಏನ. ಆತು, ನಾಕಿ ಒಳಗೆ ಕರ್ಕೊಂಡೋಗಿ ಬಾಯಿ ತೊಳಿತೀನಿ. ನೀವು ಆಕಿ ಇನ್ನ ಕಾರ್ನಾಗ ಕಾರ್ ಗುಂಟ ವಾಂತಿ ಮಾಡ್ಕೊಂಡ್ ಬರ್ತಾಳ, ಈಕಿನ್ ಬಿಟ್ಟು ನೀವಷ್ಟೇ ಹೋಯ್ ಬಂದ್ಬಿಡ್ರವ. ಏ ಪರಮೇಶ ಬಾರಪ್ಪ ಇಲ್ಲಿ, ಈಗ ಯಾಕ ಪುಟ್ಟ ಒಂಚೂರು ವಾಂತಿ ಮಾಡ್ಕೊಳತ್ತಾಳ, ಬಾ ಇಲ್ಲಿ. ಅಯ್ಯಯ್ಯ ಗೀತವ, ನೀನು ನಿಮ್ಮಣ್ಣ ನಿಮ್ಮವ್ವ, ಅಯ್ಯ ಹೌದಲ್ಲ, ನೀವು ಮೂರು ಮಂದಿ ಅಕ್ಕಿರಂತನ ನಾವು ಪುಟ್ಟಕ್ಕನ ಕಳ್ಸಾಕತ್ತಿದ್ವಿ. ಈಗ ಅವರಿಬ್ರು ಅಲ್ಲೆಲ್ಲೇ ಹೊಂಟಾರ, ನಾನು ಮನ್ಯಾಗಿರಬೇಕು ಮನೆ ಮುಂದೆ. ನಿಮ್ಮಪ್ಪ ನೋಡಿದ್ರ ಹೊಲಕ್ಕೆ ಹೊಕ್ಕನ, ನಿಮ್ಮ ಮಾವ ನೋಡಿದ್ರ ಮತ್ತು ಹೆಂಗವ ಈಗ ನಿಮ್ಮ ಊರ ಮಂದಿ ಹೋಗಿ ಬರ್ತೀರೇನ? ಅಯ್ಯಯ್ಯ, ಇದು ತಡಿ, ಇವ್ರು ಮಂಜಕ್ಕರ್ ಮನ್ಯಾಗ ಜ್ಯೋತಿ ಅಂತದಾಳ, ಆಕಿನಾರ ಕರಿತೀನಿ ತಡಿ.
ಹೌದ್ಲೇ, ಇಲ್ಲಡ ಮುಕ್ಕಟ್ಟ ಮೂರ ಬಟ್ಟೆ ಆಗೋಗಿತ್ತ. ಮೊದಲೇ ಸರಿ ಕನ್ಯೆ ನೋಡಕ್ಕೆ ಹೋಗಕತ್ತಾನವ, ಬೇಡ, ಯಾರನ್ನಾರ ಜೊತೆ ಮಾಡಿ ಕಳ್ಸು. ಈಕಿ ಹಾಗೆ ಜ್ಯೋತಿ ಇಲ್ಲ, ಜ್ಯೋತಿ ಆಕಿಗೆ ಡೆಂಗ್ಯೂ ಬಂದೈತಂತ ಕೊಪ್ಪಳಕ್ಕೆ ತೋರ್ಸಂಬರ್ ಕರ್ಕೊಂಡು ಹೋಗ್ಯಾಳ ಅವ್ರ ಹೋಗಲ್ಲೇ. ಜ್ಯೋತಿ ಏನಿಲ್ಲ. ಮತ್ತು ಇನ್ಯಾರನ್ನ ಕರ್ಕೊಂಡು ಹೋಗ್ಬೇಕ? ಏ ಈಕಿ ಮ್, ಆಕಿ ಬಾಜು ಮನೆಗೆ ಇದಾಳಲ್ಲ, ಪ್ರಕಾಶನ್ ಏಂತಿ, ಆ ಹುಡುಗಿ ಹೆಸ್ರು ಏನು? ಆ ಹುಡುಗಿನ ಕರ್ಕೊಂಡು ಹೋಗು, ಆ ಹುಡುಗಿ ಮನ್ಯಾಗ ಇರುತ್ತೆ ನೋಡು.
ಅಯ್ಯ, ಆಕಿಯು ಎರಡು ಮಕ್ಳದ ಬಿಡ್ರಿ. ಆಕಿ ಮಕ್ಳಿಗೆ ಮಾಡಿ ತಿನ್ಸೋದು, ಗಂಡಗೆ ಮಾಡಿ ತಿನ್ಸೋದು, ಅದೇನ ಆಕಿ ಅದೇನ ಬರ್ತದಲ್ಲ ಫೋನ್ಯಾಗ ಮಾಡಿ ಹಾಕ್ತಾರ ನೋಡು, ಅದೆಂಥವ ಮಾಡಿ ಮಾಡಿ ಫೋಟೋ ಹೊಡೆದು ಹೊಡೆದು ಹಾಕ್ತಾರಲ್ಲ, ಅಂಥದ್ದು ಮಾಡ್ತಿರ್ತಾಳ. ಯಾವಾಗಾರ ಅಡ್ಗೆ ಮಾಡಿ ಮಾಡಿ ಹಾಕ್ತಿರ್ತಾಳ ಆಕಿ. ಆಕಿಗೆ ಎಲ್ಲಿ ಹೇಳೋನು, ಆಕೆ ಹೌದಿಲ್ಲ ಚಶ್ಮಾದಕ್ಕಿ ಪೂಜವ್ವ, ಆಕೆ ಹೌದಿಲ್ಲ ಪ್ರಕಾಶ್ ನಿಂತಿ.
ಹ್ಞೂಲೇ ಆಕಿನ ಆ, ಕೇಳು, ಕೇಳರ್ ಕೇಳು. ಮೂರು ಜನ ಹೋಗ್ಬಾರ್ದು ಮುಕ್ಕಟ್ಟ, ಮೂರಾ ಬಟ್ಟೆ ಆಗತ್ತೆ, ಬೇಡ. ಕೇಳ್ಬೋಗ್ ಒಂದ್ಸರಿ.
ಅನ್ಸಕರ ಗೀತವ, ನೀವು ಹೋಗಿ ಕಾರ್ನ ಕುಂದ್ರವ. ಏನು ಆಕಿ ಬರ್ಲಿಲ್ಲ ಅಂದ್ರೆ ಆಕಿ ಮಕ್ಕಳಿದ್ವು ಅಂದ್ರೆ ಕರ್ಕೊಂಡ್ರ ಬರ್ತೀನಿ. ಆಕಿ ಬಂದ್ರೆ ಆಕಿನ ಕರ್ಕೊಂಡ್ ಬರ್ತೀನಿ, ಇಲ್ಲ ಅಂದ್ರೆ ಆಕಿ ಮಕ್ಕಳನ್ನಾರ ಕರ್ಕೊಂಡ್ ಬರ್ತೀನಂತ. ನೀವು ಹೋಗಿ ಕುಂತಿರಿ ಕಾರ್ನಾಗ. ಹ್ಞೂ ರೀ ಅತ್ತೀರ, ನಾನು ಅವ್ವ ಕಾರ್ನಾಗ ಕುಂತಿರ್ತೀವಿ ತಗೋರಿ. ಬಂದ್ಲಂದ್ರೆ ಸರಿ ರೀ ಆಕಿ, ಬರ್ಲಿಲ್ಲ ಅಂದ್ರೆ ಆಕಿ ಮಕ್ಕಳರ ಎರಡು ಅದಾವಲ್ಲ, ಎರಡರಾಗ ಯಾವ್ದಾರ ಒಂದು ಕಳ್ಸ ಅಂತ ಹೇಳ್ರಿ. ಅನ್ಸಕ್ಕರ ನಾವು ಹೋಗಿ ಕಾರ್ನಾಗ ಕುಂತಿರ್ತೀವ್ರಿ, ಮತ್ತು ಹೋಗಿ ಬರ್ತೀವಿ ನೋಡ್ರಿ. ಏನ್ರಿ? ಹ್ಞೂ ರೀ ಅಕ್ಕಾರ, ಹೋಗ್ಬರ್ರಿ ಹೋಗ್ಬರ್ರಿ.
ಅಲ್ಲೇ ಕೇಳಿ ಕಳಿಸ್ಕೊಡು. ಏನು ನಾನು ಹೊಕ್ಕಿನಿ, ಆಳು ಬಂದವಂತ. ಮತ್ತು ಅವು ಎಲ್ಲ ಬುಡ್ಡಿಗೆ ಹುಳ ಹತ್ಬಿಟ್ಟವು, ಮಳಿ ಆಗಿ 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 ಅವು ಏನು ಮಾಡೋಕ್ಕಾಗಿಲ್ಲ. ಆಳು ಬಂದವು, ಸುಮ್ಮನೆ ನನಗೂ ತ್ರಾಸಾಗತ್ತಾ, ನಾನು ಹೊಕ್ಕಿಂತು. ಇನ್ನು ಬಿಸಿಲು ಆತಂದ್ರೆ ಮೊದ್ಲ ಇವತ್ತು ಇವತ್ತ ಯಾಕ ಮಳಿ ಹೊರಪಾಗೈತಿ ನಮ್ಮ ಪುಣ್ಯಾಕ. ಆ, ಬಡ ಬಡ ಅದೇನೇನು ಐತೆ ಅದ್ರದ್ದು ಕೆಲಸ ಮುಗಿಸಿ ನಾ ಬರ್ತೀನಂತ. ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ಏನಾರ ಚಂದಾಗ ರೊಟ್ಟಿ ಪಟ್ಟಿ ಮಾಡಿಟ್ರೆ ಹಾಂ ಬರ್ತೀನಿ ನೋಡಿ ನಾನು.
ಹ್ಞೂ ಆತೋರಿ. ಅಯ್ಯಪ್ಪ, ನಂಗೆ ರೊಟ್ಟಿ ಪಟ್ಟಿ ಮಾಡೋಕ್ಕಾಗಲ್ಲ ಮರಯ್ಯ. ನಿನ್ನ ಸೊಸೆ ಇದ್ದಿದ್ಲಂದಿದ್ರೆ ಮಾಡ್ತಿದ್ಲ, ಆಕಿನೂ ಇಲ್ಲ. ಆಕಿ ಸಂಗೀತವ್ವ ಅಲ್ಲಿ ಹೋಗ್ಯಾಳ ತೋಟದ ಮನ್ಯಾಗ. ಅಲ್ಲಿ ಏನೇನೋ ಸಾಮಾನು ತರ್ತೀನಿ ಅಂತಂದು ಆಕಿ ಮನೆ ಒಂದಿಷ್ಟು ಕಸ ಗುಡಿಸಿ ನೆಲ ವರ್ಷ ಬರ್ತೀನಿ ರೀ ಅತ್ತಿಯಾರ ಅಂತ ಹೇಳೋಗ್ಯಾಳ. ಮತ್ತು ಖಾಲಿ ಮನೆ ಏನು ಬಿಡುದು ಅಂತಂದು ಮತ್ತು ಆಕಿನೂ ಇಲ್ಲ. ನನಗಾಗೋದಿಲ್ಲಪ್ಪ, ನನ್ನ ಕೈಲಿ ಏನಾಗುತ್ತದ ಮಾಡಿಟ್ಟಿರ್ತೀನಿ, ಬಂದು ತಿನ್ವಂತೆ ಅಂತ ಹೋಗು. ಬರೀ ತಿನ್ನೋದು ಯೋಚನೆ ಮಾಡ್ತಿದ್ದೆ, ಬಾಳೆದಿಲ್ಲ ಬಕ್ಷಿದಿಲ್ಲ.
ಇವಳ ಉಳಗಾಯಿ ಅಲ್ಲೇ ಗಾಯಿ ನಿಮ್ಮ ಅಪ್ಪನ ಮನೆಯಿಂದ ತಂದೆ ಬೇಡ ತಗೋ, ಈಗ ಮಾತಾಡ್ಕೊಂಡು ನಿಂದ್ರದ್ ಬೇಡ, ಹೋಗು ಕೇಳು, ಆ ಹುಡುಗ ಲೇಟ್ ಆಗತ್ತೆ ಹೋಗಕ್ಕ. ಹ್ಞೂ ಬರ್ತೀನಿ ತೋ.
ಇಲ್ಲೇ ನಿಂತೀರ ತಮ್ಮ, ಬರ್ತೀನಿ ಒಂದು ನಿಮಿಷ ನಾಗಣ್ಣ. ಯಪ್ಪ, ಹಾಂ ಈಕಿನ ನೋಡು ಪೂಜಾವ, ಕರ್ಕೊಂಡೋಯ್ ಬರ್ರಿ. ಏನು ಪೂಜಾವ, ಇದನ್ನ ನಮ್ಮ ಗೀತಾವನ ಅಣ್ಣ ನಾಗರಾಜ್ ಅಂತೇಳಿ ಇತ್ಗ ಈಗ ಕನ್ಯಾ ನೋಡ್ಕೊಂಡಿರೋದು. ನೀನು ಹೊಕ್ಕೇನಿದ್ದು ಚಲೋ ಆತ್ ತಗೋ. ಆಕಿ ನಮ್ಮ ಸ ಗೀತಾವ್ವ ಒಬ್ಬೇಕಾಗಿದ್ಲ, ಸಂಗೀತವ್ವ ಆ ಕಡೆ ತೋಟದ ಮನೆಗೆ ಹೋಗ್ಯಾಳ. ಮತ್ತು ನಾನು ಮನ್ಯಾಗ ಇರಬೇಕಲ್ಲ ಈಗ. ಅವರು ಇಬ್ರು ಅಣ್ಣ ತಮ್ಮ ಎಲ್ಲೇ ಹೊಂಟಾರ ಯವ್ವ. ಹ್ಞೂ ಹೋಯ್ ಬರ್ತೀಯಾ ತಂಗಿ? ಹೋಯ್ ಬಾ. ಹ್ಞೂ ಹ್ಞೂ ರೀ ಅಮರ್, ಹೋಗಿ ಬರ್ತೀನಿ ತಗೋರಿ. ಪರವಾಗಿಲ್ಲ ಅಲ್ರಿ, ಏನು ನನಗೇನು ಕೆಲಸ ಇದ್ದಿದ್ದಿಲ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡಿದ್ನ್ಯಾ. ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದೆ, ಹಿಂಗೆ ಹೋಯ್ ಬರ್ತೀನಿ ರೀ ಅಂತಂದು. ಹೋಯ್ ಬಾ ಅಂತಂದು ಅಂದರಿ. ಹೋಯ್ ಬರ್ರಪ್ಪ. ಹಾಂ ಅಯ್ಯಯ್ಯ ನೋಡ, ಹೊಲಿ ಮೇಲೆ ಏಟತ್ತಾತ್ ನನ್ನ ಸಾರು ಕುದಿಯಕ್ಕಿಟ್ಟು ಅದು ಏನಾಗೈತನ. ಯಪ್ಪ ಹೋಯ್ ಬರ್ರಿ ತಮ್ಮ, ನಾ ಒಳಗೊಂಚೂರು ಹೊಕ್ಕಿನಿ.
ಬರ್ರಿ ಪೂಜಾಕರ, ಆ, ಕಾರ ಅಲ್ಲಿ ಅಲ್ಲಿ ನಿಂದ್ರಿಸಿನ್ರಿ ಮುಂದಕತ್ತ, ಬರ್ರಿ ಹೋಗೋಣ.
ಅಯ್ಯೋ ನಾಗರಾಜ್ ಅವರೇ, ನನಗೆ ಯಾಕೆ ನೀವು ಅಕ್ಕ ಅಂತೀರಾ? ನಾನು ಗೀತಕ್ಕನ್ಕಿಂತ ಒಂದು ವರ್ಷ ಸಣ್ಣಕಿ, ನಿಮ್ಗಿಂತ ಭಾಳ ಸಣ್ಣಕಿ ನಾನು. ನಮ್ಮ ಮನ್ಯಾಗ ಲಘು ಮದುವೆ ಮಾಡಿಕೊಟ್ರು ಸೋದರ ಮಾವ ನಮ್ಮ ಮನೆಯಾರು, ಹಾಗಾಗಿ ಲಘು ಮದುವೆ ಮಾಡಿಕೊಟ್ಬಿಟ್ರು. ಹಾಗಾಗಿ ಲಘು ಮಕ್ಕಳದು. ನಾನು ನಿಮ್ಕಿನ ಚಿಕ್ಕೋಳು, ನಂಗೆ ನೀವು ಅಕ್ಕ ಅಂತೆಲ್ಲ ಕರಿಬೇಡ್ರಿ, ಬರೀ ಪೂಜಾ ಅಂತ ಕರೀರಿ ಸಾಕು.
ಓ ಹಾಂ, ಸಾರಿ ರೀ ಸಾರಿ ರೀ ಪೂಜಾ ಅವರೇ, ನಂಗೆ ಗೊತ್ತಿದ್ದಿಲ್ಲಲ್ರಿ, ಹಾಗಾಗಿ ಅಂದ್ಬಿಟ್ಟೇನ್ರಿ. ಹ್ಞೂ ಆತವ್ರಿ, ಬರ್ರಿ ಅಲ್ಲಿ ಕಾರ್ ಹತ್ರ ಹೋಗೋಣ. ಒಂಚೂರು ಮುಂದ್ಕತ ನಿಂದ್ರಿಸಿನ್ರಿ, ಅಲ್ಲಿ ಮ- ಬೇವಿನ ಗಿಡ ಐತಲ್ರಿ, ಅದ್ರ ಕೆಳ ನಿಂದ್ರಿಸಿನ್ ಬರ್ರಿ.
ಅಲ್ರಿ ನಾಗರಾಜ್ ಅವರೇ.
ಹೇಳಿ ಪೂಜಾ ಅವರೇ.
ಏನಿಲ್ಲ, ನನ್ನ ಅದೃಷ್ಟಕ್ಕ ಆಂಟಿ ಅನ್ಲಿಲ್ಲಲ್ಲ. ಈಗಿನ ಕಾಲದಾಗ ಅಂಕ್ರ ಒಂದಿಷ್ಟು ಮದುವೆಯಾಗಿ ಒಂದೆರಡು ಮಕ್ಕಳಾದಂದ್ರೆ ಮುಗೀತು, ಎಲ್ಲರೂ ಆಂಟಿ ಆಂಟಿ ಅಂತ ಕರೀತಾರ. ಅದೃಷ್ಟಕ್ಕೆ ಅಕ್ಕಂದಿದ್ರಿ. ಸರಿ ನಡ್ರಿ ಹೋಗೋಣ, ಪಾಪ ನಿಮ್ಗೆ ಲೇಟ್ ಆಗುತ್ತೆ ಅನ್ಸುತ್ತೆ.
ಏ, ಇಲ್ರಿ ಇಲ್ರಿ, ನಾನೇನು ಎಲ್ರಿಗೂ ಹಂಗೆ ಆಂಟಿ ಗಿಂಟಿ ಅನ್ನಲ್ರಿ. ಹಂಗೆ ಅದೇನೋ ಬಂತಾಳ್ರಿ ಬಾಯ್ ತಪ್ಪಿ ಅಕ್ಕ ಅಂತೇಳಿ. ಬರ್ರಿ ಪೂಜಾ ಅವರೇ, ಬನ್ನಿ.
ಅಂದಂಗ ನಾಗರಾಜ್ ಅವರೇ, ಇನ್ಯಾವತ್ತೂ ಬಾಯಿ ತಪ್ಪಿ ಅಕ್ಕ ಅಂತ ನಿಮ್ಮ ಬಾಯಾಗ ಬರೋದು ಬ್ಯಾಡ್ರಿ. ಏನ್ರಿ, ನಾವು ಫ್ರೆಂಡ್ಸ್ ಥರ ರೀ, ಫ್ರೆಂಡ್ಸ್ ಆಗಿರೋಣ ಏನ್ರಿ?
ಅಯ್ಯಪ್ಪ, ಹೆಂಗಂತಾಳಲ್ಲಪ್ಪ ಈಕಿ. ಯಾರಿ, ಬರ್ರಿ ಬರ್ರಿ, ಅವ್ವಾರು ಕರೆಯಕತ್ತಾರ, ಲೇಟ್ ಆಗತ್ತೆ ಬರ್ರಿ.